Hi everyone, welcome to Ramastories. ನೀವು ತಮ್ಲೈನಲ್ಲಿ ನೋಡಿರೋ ಥರ ಕೆಲವೊಂದು ಸೀಕ್ರೆಟ್ಸ್ನ ದೊಡ್ಡಪತ್ರೆ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಯಾಕಪ್ಪ ಅಂತಂದರೆ ಅನೇಕ ಔಷಧೀಯ ಗುಣಗಳು ಅದರಲ್ಲಿದ್ದಾವೆ. ಮೊದಲಿಗೆ ದೊಡ್ಡಪತ್ರೆ ಜೊತೆಗೆ ತುಳಸಿ ಎಲೆ ಹಾಗೆ ವೀಳ್ಯದೆಲೆಯನ್ನು ಚೆನ್ನಾಗಿ ಜಜ್ಕೊಬೇಕು. ಅದಕ್ಕೆ ಜೇನುತುಪ್ಪವನ್ನು ಬೆರೆಸಬೇಕು. ಈ ಮಿಶ್ರಣನ ಚಿಕ್ಕ ಮಕ್ಕಳಿಗೆ ಕೊಟ್ಟಿರೋದನ್ನು ನೀವು ನೋಡಿರ್ತೀರ, ಆದರೆ ಇದು ದೊಡ್ಡವರು ಕೂಡ ತೊಗೊಬೋದು. ಇದರಿಂದ ಶೀತ, ಕೆಮ್ಮು, ನೆಗಡಿ ಇಂತಹ ರೋಗಗಳು ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ರೀತಿ ದೊಡ್ಡಪತ್ರೆ ಎಲೆನ ಪ್ರತಿನಿತ್ಯ ನಾವು ತಿಂತಾ ಬಂದರೆ, ಸೇವಿಸ್ತಾ ಬಂದರೆ ಜಾಂಡೀಸ್ ಅಥವಾ ಹಳದಿ ಕಾಮಾಲೆ ಅಂತ ನಾವೇನು ಕರಿತೀವಿ, ಇಂತಹ ರೋಗ ಕೂಡ ಕ್ರಮೇಣವಾಗಿ ನಮ್ಮ ದೇಹದಿಂದ ದೂರ ಆಗ್ತಾ ಹೋಗುತ್ತೆ. ಮತ್ತು ದೊಡ್ಡಪತ್ರೆಯಿಂದ ಮಾಡುವಂಥ ತಂಬಳಿ, ಚಟ್ನಿ ಇದನ್ನೆಲ್ಲ ನೀವು ಕೇಳಿರ್ತೀರ. ಇದನ್ನು ಸೇವಿಸ್ತಾ ಬಂದ್ವಿ ಅಂತಂದರೆ ಪಿತ್ತದಂತಹ ರೋಗಗಳು ಶಮನ ಆಗ್ತಾ ಹೋಗುತ್ತೆ. ಮತ್ತು ನಮ್ಮ ದೇಹದಲ್ಲಿ ಯಾವುದೇ ಭಾಗದಲ್ಲಿ ಉಳುಕಡ್ಡಿ ಸಮಸ್ಯೆ ಏನಾದರೂ ಇದ್ದರೆ ದೊಡ್ಡಪತ್ರೆ ಎಲೆನ ಆ ಉಳುಕಡ್ಡಿಗೆ ತಿಕ್ತಾ ಹೋದರೆ ಅದು ಕೂಡ ಕಡಿಮೆ ಆಗುತ್ತೆ. ದೊಡ್ಡಪತ್ರೆ ಎಲೆ ಜೊತೆಗೆ ಕರಿಮೆಣಸು ಮತ್ತು ಉಪ್ಪನ್ನು ಅಗೆದು ಅದ್ರ ರಸನ ಕುಡಿಯೋದ್ರಿಂದ ನಮ್ಮ ಬಾಯಲ್ಲಿ ಬರುವಂಥ ದುರ್ವಾಸನೆ ಕಡಿಮೆ ಆಗುತ್ತೆ. ಇದಿಷ್ಟು ಕೂಡ ದೊಡ್ಡಪತ್ರೆ ಎಲೆಯ ಸೀಕ್ರೆಟ್ಸ್ಗಳು. ಈ ಸೀಕ್ರೆಟ್ಸ್ಗಳನ್ನ ಬಳಸ್ಕೊಂಡು ನಾವು ಆರೋಗ್ಯವಾಗಿರಬೇಕು. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.